Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಿಮ್ಗೆ ಇಷ್ಟ ಆದರೆ ಓಂ ನಮಃ ಶಿವಾಯ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಈ ದಿನ ನಾವು ಮಕರ ರಾಶಿ ಜಾತಕದವರಿಗೆ ಜೂನ್ ಮಾಸದಲ್ಲಿ ಯಾವ ರೀತಿಯಲ್ಲಿ ಶುಭ ಯೋಗ ನಡೀತಾ ಇದೆ, ಯಾವ ವಿಷಯಗಳಲ್ಲಿ ಪರಿಹಾರಗಳನ್ನು ತಗೊಂಡ್ರೆ ಈ ಮಾಸ ಅದ್ಭುತವಾಗಿ ಇರುತ್ತೆ ಅನ್ನುವಂತಹ ಕೆಲವೊಂದು ಮುಖ್ಯವಾದ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನೀವು ನಮ್ಮ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಹೇಳುವಂತಹ ಪರಿಹಾರಗಳಾಗಿರಬಹುದು ಅಥವಾ ಮಾಸದಲ್ಲಿ ಆಗ್ತಾ ಇರುವಂಥ ಗ್ರಹ ಸಂಚಾರ ಮಕರ ರಾಶಿಯವರಿಗೆ ಯಾವ ರೀತಿಯಲ್ಲಿ ಶುಭಕಾರಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ತಿಳ್ಕೋಬಹುದು. ಯಾಕಂದರೆ ನಾವು ಮೇ ಮಾಸದಲ್ಲಿ ನೋಡಿದ್ದೇವೆ, ಮೇ 18ರಂದು ಆಗಿರುವಂತಹ ರಾಹು ಗ್ರಹ ಮತ್ತು ಬಂದು ಕುಂಭರಾಶಿಯಲ್ಲಿ ಪ್ರವೇಶ ಮಾಡುತ್ತಾ ಮೇಷರಾಶಿಯಲ್ಲಿ ಶುಕ್ರನು ಇರುತ್ತಾ ವೃಷಭ ರಾಶಿಯಲ್ಲಿ ರವಿ ಬಂದು ಬುಧ ಒಂದು ರೀತಿಯಾದ ಒಂದು ಬುಧಾದಿತ್ಯ ಯೋಗವನ್ನು ನಿರ್ಮಾಣ ಮಾಡುತ್ತಾ ಮಿಥುನ ರಾಶಿಯಲ್ಲಿ ಈಗಲೇ ಬಂದಿರುವಂತಹ ಗುರು ಮಹಾಶಯ, ಅದೇ ಕಟಕ ರಾಶಿಯಲ್ಲಿರುವಂತಹ ಕುಜ ಮೇ 6ರ ನಂತರ ಇವರು ಸಿಂಹ ರಾಶಿಗೆ ಹೋಗಿ ಆಲ್ರೆಡಿ ಸಿಂಹ ರಾಶಿಯಲ್ಲಿ ಇರುವಂತಹ ಕೇತುವಿನ ಜೊತೆ ಈ ಮಂಗಳ ಕೇತು ಅನ್ನೋದು ಈ ರಾಶಿಗಳ ಮೇಲೆ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಅದೇ ರೀತಿ ಜೂನ್ ಮಾಸದಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿ ಅನುಕೂಲವಾಗುತ್ತೆ ಅಂದರೆ, ಇವರಿಗೆ ಮೇ ಅಂದರೆ ಮಾರ್ಚ್ 29ರಂದು ಇವರಿಗೆ ಇರುವಂತಹ ಸಾಡೆ ಸಾತಿ ಏನಿದೆಯೋ ಈ ಸಮಸ್ಯೆ ಎಲ್ಲ ಬಗೆಹರಿದಿದೆ, ಆಲ್ರೆಡಿ ಬಗೆಹರಿದಿದೆ ಅವರಿಗೆ ಆಲ್ಮೋಸ್ಟ್. ಇನ್ನೇನು ಶನಿ ಪರಮಾತ್ಮ ತೃತೀಯ ಸ್ಥಾನದಲ್ಲಿ ಬಂದು ನಮಗೆ ಹೆಂಗೂ ಗುರುಬಲ ಅನ್ನೋದು ನಮಗೆ ಸ್ವಲ್ಪ ಕಮ್ಮಿನೇ ಇರುತ್ತೆ. ಮಕರ ರಾಶಿಯಲ್ಲಿ ಬಲಹೀನನಾಗ್ತಾರೆ. ಆದ್ದರಿಂದ ಅಟ್ಲೀಸ್ಟ್ ಒಳ್ಳೆ ದಿನಗಳು ಬಂತು ಅಂತ ಒಂದು 50 ದಿನ ಆಗಲಿಲ್ಲ. ಈಗ ಸ್ವಲ್ಪ ಆಗಿರುವಂತಹ ಗ್ರಹ ಬದಲಾವಣೆ, ಅದರಲ್ಲಿಯೂ ರಾಹು ದ್ವಿತೀಯದಲ್ಲಿರುವಂತಹ ರಾಹು ಮುಖಾಂತರ ಆಗಿರಬಹುದು. ಕೆಲವೊಂದು ಗ್ರಹಗಳ ಮುಖಾಂತರ ಮತ್ತೆ ಇವರಿಗೆ ಸಮಸ್ಯೆಗಳು ಮತ್ತು ಆತಂಕಗಳು ಆರಂಭವಾಯಿತು ಅನ್ನುವಂತಹ ಒಂದು ಯೋಚನೆ ಈ ಮಕರ ರಾಶಿಯವರಿಗೆ ಕಾಡ್ತಾ ಇರುತ್ತೆ. ಆದರೆ ಅದರಿಂದ ಆಗುವಂತಹ ಅಂದರೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಈ ರಾಹು ಸ್ವಲ್ಪ ಆತಂಕಕಾರಿಯಾಗಿ ಕುಟುಂಬದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದ್ರು. ಯಾಕಂದರೆ ಹಣಕಾಸಿನ ವಿಷಯಗಳಲ್ಲಿ ಆಗಿರಬಹುದು, ವಿದ್ಯಾ, ಉದ್ಯೋಗ, ವ್ಯಾಪಾರ ವಿಷಯಗಳಲ್ಲಿ ನಿಮಗೆ ಉನ್ನತವಾಗಿರುವಂತಹ ಫಲಗಳನ್ನು ಅದು as it is a continue ಆಗ್ತಾ ಇರುತ್ತೆ. ಇದಾದರೆ ಈ ಕುಟುಂಬದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡುವುದಕ್ಕೆ ರಾಹು, ಪಾಪಗ್ರಹವಾಗಿರುವಂತಹ ರಾಹು ದ್ವಿತೀಯ ಕುಟುಂಬ ಸ್ಥಾನದಲ್ಲಿದ್ದು ಮಕರ ರಾಶಿಯವರಿಗೆ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಗೆ ಪರೀಕ್ಷೆ ನೀಡುವಂತಹ ರೀತಿಯಲ್ಲಿ ಈ ಕಾರಕತ್ವ ತಮ್ಮ ಕಾರಕತ್ವವನ್ನು ತೋರಿಸ್ತಾ ಇರ್ತಾರೆ. ಯಾಕಂದರೆ ಕರ್ಮಕಾರಕ ಆಗಿರುವಂತಹ ಶನಿ ಪರಮಾತ್ಮ ಅಟ್ಲೀಸ್ಟ್ 7.5 ವರ್ಷದ ಕಾಲದಲ್ಲಿ ಒಂದು ಕಷ್ಟದ ಬೆಲೆ ಏನು, ಡೆಡಿಕೇಶನ್ ಅಂದರೆ ಏನು, ಪಂಕ್ಚುಯಾಲಿಟಿ ಅಂದರೆ ಏನು ಅಂತ, ತಾಳ್ಮೆಯ ಬೆಲೆ ಯಾವ ರೀತಿ ಇರುತ್ತೆ, ಈ ವಿಷಯಗಳನ್ನೆಲ್ಲ ನೀಡಿ ಈ ಪರೀಕ್ಷೆಗಳ ಮುಖಾಂತರ ಒಂದು ಪರಿಪೂರ್ಣ ವ್ಯಕ್ತಿಗಳಾಗಿ, ಎಂದರೆ ಕಷ್ಟಕ್ಕೆ ತಕ್ಕ ಫಲಗಳನ್ನು ನೀಡುವಂತಹ ಸಂದರ್ಭದಲ್ಲಿ ಶನಿ ಪರಮಾತ್ಮ ಅದ್ಭುತ ರೀತಿ ಅದೇ ರೀತಿ ಕರ್ಮಕ್ಕೆ ತಕ್ಕ ಫಲಗಳನ್ನು, ಕಷ್ಟಕ್ಕೆ ತಕ್ಕ ಫಲಗಳನ್ನು, ತಾಳ್ಮೆಗೆ ತಕ್ಕ ಫಲಗಳನ್ನು, ಪ್ರಯತ್ನಕ್ಕೆ ಮೀರಿದಂತಹ ಫಲಗಳನ್ನು ನೀಡುವುದಕ್ಕೆ ಕೆಲವೊಂದು ದಿನಗಳ ಕಾಲ ಅಟ್ಲೀಸ್ಟ್ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ ಶನಿ ಪರಮಾತ್ಮರು. ಆದರೆ ಇಲ್ಲಿ ರಾಹು ಯಾವ ರೀತಿ ಅಂದರೆ ಒಂದು ರೀತಿ ಮಾಯೆಯನ್ನು, ಅಂದರೆ ಹೊರಗಡೆ ಕಾಣಿಸೋದು ಬೇರೆ, ಒಳಗಡೆ ಇರೋದು ಬೇರೆ ಅನ್ನುವ ರೀತಿಯಲ್ಲಿ ಕೆಲವೊಂದು ಮಾಯೆಯನ್ನು, ಆಕರ್ಷಗಳನ್ನು, ಬಲಹೀನತೆಗಳನ್ನು ನಿಮ್ಮಲ್ಲಿಗೆ ಉಂಟು ಮಾಡಿ ನಿಮ್ಮನ್ನು ಒಂದು ಅಂದರೆ ದಾರಿ ತಪ್ಪಿಸುವಂತಹ ಕೆಟ್ಟ ಸಹವಾಸಗಳಾಗಿರಬಹುದು, ಕೆಟ್ಟ ವ್ಯಸನಗಳಾಗಿರಬಹುದು, ಆಶೆ ಅತ್ಯಾಶೆ ಆಗುವಂತಹ ಕೆಲವೊಂದು ಸಂದರ್ಭಗಳನ್ನು ನಿಮಗೆ ಪರಿಚಯ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ಆನ್ಲೈನ್ ಬೆಟ್ಟಿಂಗ್ ಆಗಿರಬಹುದು, ಜೂಜು ಇತ್ಯಾದಿ ವ್ಯಸನಗಳಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳುವಂತಹ ಸಮಯ ಈ 18 ತಿಂಗಳ ಕಾಲ ಇರುತ್ತೆ. ರಾಹು ದ್ವಿತೀಯದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಕೆಟ್ಟ ಸಹವಾಸಗಳು ಬೇಡ. ನಿಮ್ಮ ದಿಕ್ಕನ್ನು ತಪ್ಪಿಸುವಂತಹ, ನಿಮಗೆ ಕೆಲವೊಂದು ಹೊಸ ಅಭ್ಯಾಸಗಳನ್ನು ಪರಿಚಯ ಮಾಡುವಂತಹ ಸಹವಾಸಗಳು ಯಾವ ರೀತಿಯೂ ಅವರ ಜೊತೆಗೆ ನೀವು ಸೇರಬೇಡಿ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತುಂಬ ಜಾಗರೂಕತೆಯಾಗಿರಬೇಕಾಗಿರುತ್ತೆ. ಇನ್ನೇನು ಹೊಸ ಅಕಾಡೆಮಿಕ್ ಇಯರ್ ಅನ್ನೋದು ಸ್ಟಾರ್ಟ್ ಆಗಿದೆ ಈ ವರ್ಷದಲ್ಲಿ. ಈ ವರ್ಷದಿಂದ ಹೊಸ ಎಜುಕೇಷನ್, ಹೊಸ ಮೇ ಬಿ ಕಾಲೇಜ್ ಚೇಂಜ್ ಮಾಡೋರು ಇರ್ತಾರೆ, ಸ್ಕೂಲ್ ಚೇಂಜ್ ಮಾಡೋರು ಇರ್ತಾರೆ, ಕಾಲೇಜಿಂದ ಯೂನಿವರ್ಸಿಟಿಗೆ ಚೇಂಜ್ ಆಗೋರು ಇರ್ತಾರೆ. ಇದು ನಿಮ್ಮ ಪೋಷಕರ ನಿಮ್ಮ ಕನಸು ಆಗಿರುತ್ತೆ. ಯಾವುದೇ ವಿಷಯದಲ್ಲಿ ವಿದ್ಯೆಗೆ ಸಂಬಂಧಪಟ್ಟಂತಹ ವಿದ್ಯಾಭ್ಯಾಸದ ವಿಷಯದಲ್ಲಿ ಅಶ್ರದ್ಧೆ, ಕೇರ್ಲೆಸ್ ಅನ್ನೋದು, ನೆಗ್ಲಿಜೆನ್ಸಿ ಅನ್ನೋದು ಯೋಚನೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಸಂದರ್ಭದಲ್ಲಿ ಕೆಲವೊಂದು ಆಕರ್ಷಣೆಗಳು, ಕ್ಲಾಸಸ್ ಪಡೆಯೋದು, ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಅಂದರೆ ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಅನಾವಶ್ಯಕವಾಗಿ ಟೈಮ್ ಪಾಸ್ ಮಾಡೋದು, ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡುತ್ತಾ ದಿನಗಳ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಅದರ ಜೊತೆ ಅನಾವಶ್ಯಕವಾಗಿ ಡಿಬೇಟ್ ಮಾಡೋದು, ಅಂದರೆ ಈ ರೀತಿ ಕೆಲವೊಂದು ಯೂಸ್ಲೆಸ್ ವಿಷಯಗಳ ಬಗ್ಗೆ ಡೈವರ್ಟ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಅದರಿಂದ ವಿದ್ಯಾರ್ಥಿಗಳು ಪ್ರಮುಖವಾಗಿ ವಿದ್ಯಾಭ್ಯಾಸದ ಗಮನ ಮಾತ್ರ ಇವರು ನೀಡಬೇಕಾಗಿರುತ್ತೆ. ಬೇರೆ ವಿಷಯಗಳ ತಂಟೆಗೆ ಹೋಗಲೇಬಾರದು. ಇನ್ನು ಇದೇ ರಾಹು ಪ್ರಭಾವದ ಮುಖಾಂತರ ಕೆಲವೊಂದು ವ್ಯಕ್ತಿಗಳು ಅಕ್ರಮ ಮುಖಾಂತರನೋ ಸಕ್ರಮ ಮುಖಾಂತರನೋ ನೈತಿಕ ಅನೈತಿಕ ಧರ್ಮನೋ ಅಧರ್ಮನೋ ಏನೋ ಗೊತ್ತಿರಲ್ಲ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಗಳಿಸುವಂತಹ, ಬಟ್ ಇದೇನಾದರೂ ಶಾಶ್ವತವಾಗಿರುತ್ತೆ ಅಂದರೆ ಇಲ್ಲ. ಯಾಕಂದರೆ ಈ ಮಕರ ರಾಶಿಗೆ ಅಧಿಪತಿಯಾಗಿರುವಂತಹ ಶನಿ ಪರಮಾತ್ಮ ಕಷ್ಟಕ್ಕೆ ತಕ್ಕ ಫಲವನ್ನು ನೀಡ್ತಾನೇ ಇರ್ತಾರೆ. ಅವರು ನಿಮ್ಮನ್ನು ನೋಡ್ತಾನೇ ಇರ್ತಾರೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸವನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ನೀವು ಮಾಡುವಂತಹ ಒಂದು ಚಿಕ್ಕ ಸಮಸ್ಯೆ, ಒಂದು ತಪ್ಪು ದೋಷ ಆಗಿದ್ದರೂ ನಿಮ್ಮ ಭವಿಷ್ಯದಲ್ಲಿ ದಿನಗಳಲ್ಲಿ ಅಂದರೆ ಅದಕ್ಕೆ ಸಾಕಷ್ಟು ಮೌಲ್ಯವನ್ನು ನೀಡುವಂಥ, ಪೆನಾಲ್ಟಿ ನೀಡುವಂತಹ ಕೆಲವೊಂದು ಸಮಸ್ಯೆಗಳು, ಆತಂಕಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಮುಖ್ಯವಾಗಿ ನಾವು ನಾಮ ಅಂದರೆ ಕೆಲವು ಜನಗಳ ಮಾಡ್ತಾ ಇರುವಂಥ ಆದಾಯಕ್ಕೋಸ್ಕರ, ಲಾಭಗಳಿಗೋಸ್ಕರ ಗೌರ್ಮೆಂಟ್ ಕಟ್ಟಬೇಕಾಗಿರುವ ಟ್ಯಾಕ್ಸಸ್, ಈ ಫೇಕ್ ಪ್ರೂಫ್ ಎಲ್ಲ ತೋರಿಸ್ಬಿಟ್ಟು ಟ್ಯಾಕ್ಸ್ ಇದು ಮಾಡೋದು, ಬೇರೆಯವರ ಆಸ್ತಿಗಳ ವಶ ಮಾಡಿಕೊಳ್ಳೋದು, ಮತ್ತು ಬೇರೆಯವರ ಆಸ್ತಿಗಳಿಗೋಸ್ಕರ ಕಣ್ಣು ಹಾಕೋದು, ಕೋರ್ಟ್ ಕೇಸ್ಗಳನ್ನು ಸುತ್ತಾಡೋದು, ಈ ರೀತಿ ವಿಷಯಗಳ ಮುಖಾಂತರ ನಿಮ್ಮ ಹಣವನ್ನು ನಷ್ಟ ಅಂದರೆ ನಿಮಗೆ ಈಗ ಸದ್ಯಕ್ಕೆ ಅನುಕೂಲವಾಗಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಆತಂಕಗಳನ್ನು ಪಡೆಯುವಂಥ ಸಂದರ್ಭಗಳು ಬರಬಹುದು. ಮಕರ ರಾಶಿಯವರಿಗೆ ನಮ್ಮ ಮೂರನೇ ವ್ಯಕ್ತಿ ಎಂಟ್ರಿ ಅಂತಾನೆ ಹೇಳಬಹುದು. ಈ ಮೂರನೇ ವ್ಯಕ್ತಿ ಆಗಮನ ಅಥವಾ ಅವರ ನಿಮ್ಮ ಕುಟುಂಬದಲ್ಲಿ ನೀಡ್ತಾ ಅವರು ಕೊಟ್ಟಿರುವಂತಹ ಪ್ರಿಫರೆನ್ಸ್ ಆಗಿರಬಹುದು. ಅವರ ಅಧಿಕಾರ ಚಲಾಯಿಸಬೇಕು, ನಿಮ್ಮ ಕುಟುಂಬ ಸದಸ್ಯರ ಮೇಲೆ ಒಂದು ಡ್ಯಾಮಿನೇಟಿಂಗ್ ತೋರಿಸಬೇಕು. ಡ್ಯಾಮಿನೇಟಿಂಗ್ ಅನ್ನುವಂತಹ ಒಂದು ಉದ್ದೇಶದಿಂದ ಕೆಲವೊಂದು ವಿಷಯಗಳಲ್ಲಿ ಕುಟುಂಬಸ್ಥರ ಮಧ್ಯೆ ಕೆಲವೊಂದು ಸಮಸ್ಯೆಗಳು, ವಿವಾದಗಳಿಗೆ ಕಾರಣವಾಗ್ತಾ ಇರಬೇಕು. ಆದ್ದರಿಂದ ಈ ಕುಟುಂಬ ಸದಸ್ಯಗಳು ಏನಿರುತ್ತೋ, ಸಮಸ್ಯೆಗಳು ಏನಿರುತ್ತೋ ಅದು ನಾಲ್ಕು ಗೋಡೆಗಳ ಮಧ್ಯೆ ಪರಿಷ್ಕಾರ ಮಾಡುವುದಕ್ಕೆ ಪ್ರಯತ್ನ ಮಾಡಬೇಕಾಗಿರುತ್ತೆ. ಇನ್ನು ನಿಮ್ಮ ಕುಟುಂಬ ಸದಸ್ಯರು ಅವರಿಗೆ ತಕ್ಕಂತೆ ಅವರಿಗೆ ಇಷ್ಟ ಬಂದಂಗೆ ಅವರ ವರ್ತನೆ ಮಾಡೋದಾಗಿರಬಹುದು. ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನವಶ್ಯಕವಾಗಿ ಪ್ರಚೋದನೆ ಗುರಿ ಮಾಡೋದು, ನಿಮ್ಮನ್ನು ಪ್ರವೋಕ್ ಮಾಡೋದು, ಮಾತುಗಳಿಂದ, ಅವರ ಚೇಷ್ಟೆಗಳಿಂದ ಕೆಲವೊಂದು ವಿಷಯದಲ್ಲಿ ಯಾಕೆ ಈ ರೀತಿ ಉತ್ತಮವಾಗಿರುವಂತಹ ಕುಟುಂಬ ಈ ರೀತಿ ವಿಭಿನ್ನವಾಗ್ತಾ ಇದೆ ಅನ್ನುವಂತಹ ಸಮಸ್ಯೆಗಳು ಬರಬಹುದು. ಆದರೆ ಈ ಸಮಯದಲ್ಲಿ ನೀವು ನಿಮ್ಮ ಮೌನವೇ, ನಿಮ್ಮ ತಾಳ್ಮೆಯೇ ತುಂಬ ದಿನದ ಕಾಲ ನಿಮ್ಮ ಕುಟುಂಬವನ್ನು ಒಂದು ಪರಿಪೂರ್ಣ ಕುಟುಂಬವಾಗಿ ಇಟ್ಟುಕೊಳ್ಳೋದು. ಈಗ ನೀವು ತಗೊಳ್ಳುವಂತಹ ಒಂದು ಸ್ಟೆಪ್ಪು ಸ್ಮಾಲ್ ಅಂದರೆ ಮಾತಾಡಿದ್ರೂ ಈಗ ಆ ಕುಟುಂಬ ವಿಭಿನ್ನವಾಗುವುದಕ್ಕೆ ಅಥವಾ ಸಪ್ರೇಟ್ ಆಗುವುದಕ್ಕೆ, ದೂರವಾಗುವುದಕ್ಕೆ ಕಾರಣವಾಗುತ್ತಿರುತ್ತದೆ. ಆದ್ದರಿಂದ ಮೌನದಿಂದ ಆಗ್ತಾ ಇರೋದನ್ನು ನೋಡುತ್ತಾ ಕಾಲಕ್ಕೆ ನಿರ್ಣಯವನ್ನು ಬಿಡೋದು ಉತ್ತಮವಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ನೀವು ನಿಮ್ಮ ಕುಟುಂಬದ ಜೀವನವನ್ನು ಕಾಪಾಡಿಕೊಳ್ಳಲು ಮಾಡುವಂತಹ ಪ್ರಯತ್ನಗಳು ಕೆಲವೊಂದು ಸಂದರ್ಭಗಳಲ್ಲಿ ಫಲಕಾರಿಯಾಗುತ್ತೆ. ಆದ್ದರಿಂದ ಥರ್ಡ್ ಪರ್ಸನ್ ಇಂಟರ್ಫಿಯರೆನ್ಸ್ ಅನ್ನೋದು ಬೇಕಾಗಿರೋದು. ಅಷ್ಟಮದಲ್ಲಿರುವಂತಹ ಕೇತು ಮುಖಾಂತರ ನಿಮಗೆ ದೈವಿಕ ಚಿಂತನೆ, ಆಧ್ಯಾತ್ಮಿಕ ಚಿಂತನೆ, ದೇವರ ಮೇಲೆ ನಂಬಿಕೆ, ಕೆಲವೊಂದು ವಿಶ್ವಾಸ ಅನ್ನೋದು ಜಾಸ್ತಿ ಆಗುತ್ತೆ. ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದು ಬಗ್ಗೆ, ಕರ್ಮ ಸಿದ್ಧಾಂತವನ್ನು ತಿಳಿದುಕೊಳ್ಳುವ ಬಗ್ಗೆ ಅಥವಾ ಕೆಲವೊಂದು ಆಧ್ಯಾತ್ಮಿಕ ತಾರ್ಕಿಕ ಚಿಂತನೆಯನ್ನು ಹೊಂದಿರುವಂತಹ ವಿಷಯಗಳನ್ನು ಕಲಿತುಕೊಳ್ಳುವುದಕ್ಕೆ, ನಿಮಗೆ ನಿಮ್ಮನ್ನು ನೀವು ಸೆಲ್ಫ್ ಇಂಪ್ರೂವ್ ಮಾಡಿಕೊಳ್ಳುವುದಕ್ಕೆ, ನಿಮ್ಮಲ್ಲಿ ಕೆಲವೊಂದು ವಿಷಯಗಳನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಮಾಡುವಂಥ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ಇನ್ನು ತೃತೀಯ ಸ್ಥಾನದಲ್ಲಿರುವಂತಹ ಕರ್ಮಕಾರಕ ಆಗಿರುವಂತಹ ಶನಿ ಪರಮಾತ್ಮ ನಿಮಗೆ ಈ ನಿರುದ್ಯೋಗಿಗಳಿಗೆ ಹೊಸ ಉದ್ಯೋಗ ಅವಕಾಶಗಳು ಕೊಡುವುದಾಗಿರಬಹುದು. ಉದ್ಯೋಗದಲ್ಲಿರುವಂಥ ವ್ಯಕ್ತಿಗಳ ಉದ್ಯೋಗ ಬದಲಾಯಿಸುವಂಥ ಒಳ್ಳೆಯ ಅಂದರೆ ಸಂಸ್ಥೆಯಲ್ಲಿ ಒಳ್ಳೆಯ ವೇತನದ ಜೊತೆಗೆ ಅವಕಾಶಗಳನ್ನು ನೀಡುವುದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಚತುರ್ಥ ಭಾವದಲ್ಲಿರುವಂತಹ ಶುಕ್ರನ ಅನುಗ್ರಹದಿಂದ ಈಗ ಈ ಪ್ರೆಸೆಂಟ್ ಸಿಚುವೇಶನಲ್ಲಿ ಏನಾದರೂ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂದ್ಕೊಂಡವರು ಅಥವಾ ಪ್ರಾಪರ್ಟಿನ ಡೆವಲಪ್ ಮಾಡಬೇಕು ಅಂದರೆ ಸ್ವಂತ ಮನೆ ನಿರ್ಮಾಣ ಮಾಡಬೇಕು ಅನ್ನುವಂತಹ ವಿಷಯಗಳು ಮತ್ತು ವಿದ್ಯಾರ್ಥಿಗಳಿಗೆ ತಮಗೆ ಬೇಕಾಗಿರುವಂಥ ಕೆಲವೊಂದು ಅವಶ್ಯಕ ಉಪಕರಣಗಳನ್ನು ಪಡೆಯೋದಕ್ಕೆ, ಪರ್ಚೇಸ್ ಮಾಡುವುದಕ್ಕೆ ಅನುಕೂಲವಾಗಿರುತ್ತದೆ. ಇನ್ನು ಸ್ತ್ರೀಯರಿಗೆ ಈ ವಿವಾಹಕ್ಕೆ ತುಂಬ ಅನುಕೂಲವಾಗಿರುತ್ತದೆ. ಈ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ವಿವಾಹ ಯೋಗ ಅನ್ನೋದು ಕೂಡಿ ಬರುತ್ತೆ. ಮುಖ್ಯವಾಗಿ ಸ್ತ್ರೀಯರಿಗೆ ಇವರಿಗೆ ಕಾಣಿಕೆಯ ರೂಪದಲ್ಲಿ ಇವರಿಗೆ ಅಭಿಮಾನಿಸುವಂತಹ ಸಂಗಾತಿಯಿಂದ ಆಗಿರಬಹುದು, ತಾಯಿ ತಂದೆ ಆಗಿರಬಹುದು, ಒಂದು ಬೆಲೆ ಬಾಳುವಂತಹ ಒಂದು ಗಿಫ್ಟ್, ಅದು ವೆಹಿಕಲ್ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ನಿಮಗೆ ಗಿಫ್ಟ್ ರೂಪದಲ್ಲಿ ಪಡೆಯೋದಕ್ಕೆ ಸ್ತ್ರೀಯರಿಗೆ ಅನುಕೂಲವಾಗಿರುತ್ತದೆ. ಇನ್ನು ನಿಮಗೆ ನೀವು ಮಾಡುವಂತಹ ವೃತ್ತಿ ಉದ್ಯೋಗದಲ್ಲಿ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅಂತ ಹೇಳ್ಬೋದು, ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ತುಂಬ ದಿನಗಳಿಂದ ಸಿಗಬೇಕಾಗಿರುವಂಥ ಒಂದು ಗುರುತುವಿಕೆ ಅನ್ನಬಹುದು, ಅಥವಾ ಪ್ರತಿಭೆಗೆ ಸಿಗಬೇಕಾಗಿರುವಂಥ ಒಂದು ಅಪ್ರಿಷಿಯೇಷನ್ಸ್ ಅನ್ನಬಹುದು. ನೀವು ಈಗ ನಿರೀಕ್ಷೆ ಮಾಡಬಹುದು. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಲಯದಲ್ಲಿ ಸೀಟ್ ಪಡೆಯೋದಕ್ಕೆ ಬೇಕಾಗಿರುವಂಥ ಹಣ ಸದುಪಯೋಗ ಅಥವಾ ಲೋನ್ ಮುಖಾಂತರ, ಸ್ಕಾಲರ್ಶಿಪ್ ಮುಖಾಂತರ, ಸರ್ಕಾರದ ಮುಖಾಂತರ ಕೆಲವೊಮ್ಮೆ ವಿಷಯಗಳು ನಿಮಗೆ ಅನುಕೂಲವಾಗಿರುವುದಕ್ಕೆ ಅದ್ಭುತವಾಗಿರುತ್ತದೆ. ಇನ್ನು ತೃತೀಯದಲ್ಲಿರುವಂತಹ ಶನಿ ಪರಮಾತ್ಮರು, ಈ ಷಷ್ಠದಲ್ಲಿರುವಂತಹ ಗುರು, ಆರನೇ ಭಾವದಲ್ಲಿರುವಂತಹ ಗುರು ಮುಖಾಂತರ ಕೆಲವೊಂದು ನೂತನ ಪ್ರಯತ್ನಗಳು ಮಾಡುವಂತಹ ನೂತನ ಕೆಲಸಗಳಾಗಿರಬಹುದು, ಉದ್ಯೋಗಗಳಾಗಿರಬಹುದು, ನೀವು ಮಾಡುವಂತಹ ಪ್ರಯತ್ನ ಫಲಕಾರಿಯಾಗುತ್ತೆ. ಆದರೆ ಈ ವೃತ್ತಿ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಅದನ್ನು ನಿಮ್ಮಲ್ಲಿರುವಂಥ ಒಂದು ಚಾಣಾಕ್ಷತನದಿಂದ, ಸಾಮರ್ಥ್ಯದಿಂದ ನೀವು ಅದನ್ನು ಪರಿಹಾರ ಮಾಡಿಕೊಳ್ತೀರಿ ಅಂತ ಹೇಳ್ತಾ, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನೀವು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಾ ಪ್ರತಿ ಶುಕ್ರವಾರ ಶ್ರೀ ರಾಹು ಮಹಾಶಯನ ಅನುಗ್ರಹಕ್ಕೋಸ್ಕರ ನೀವು ದುರ್ಗಾ ಮಾತೆ ಆಲಯದಲ್ಲಿ ದೀಪಾರಾಧನೆ ಮಾಡುವುದು, ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ವಂದನೆ, ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೆಲ್ಲರಿಗೂ. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ವಿಡಿಯೋನ ವಾಚ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Okay, bye, take care.